ಹಾಯ್ ಎಲ್ಲರಿಗೂ, welcome back my channel. ನಾನು ಜ್ಯೋತಿ. ಇವತ್ತು ನಾವು ಸಖತ್ತಾಗಿ ಟೇಸ್ಟಿಯಾಗಿ ಸ್ಪೈಸಿಯಾಗಿ ಹೇಗೆ capsicum ಗ್ರೇವಿನ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಕ್ಯಾಪ್ಸಿಕಮ್ ತಗೊಳ್ಳಿ. ಕ್ಯಾಪ್ಸಿಕಮ್ ಜೊತೆ ನಾವು ಬೇಕಾದರೆ ಆಲೂಗೆಡ್ಡೆನೂ ಆ್ಯಡ್ ಮಾಡ್ಬೋದು. ಬೇಡ ಇಷ್ಟ ಇಲ್ಲ ಅಂದವರು ಆಲೂಗೆಡ್ಡೆನ ಸ್ಕಿಪ್ ಮಾಡ್ಬೋದು. ಸೊ ಮೊದಲಿಗೆ ಕ್ಯಾಪ್ಸಿಕಮ್ ತಗೊಂಡು ಅದನ್ನು ಉದ್ದವಾಗಿ, ಅಂದರೆ ನಮಗೆ ನೋಡೋದಕ್ಕೆ ತುಂಬ ಚಿಕ್ಕ ಚಿಕ್ಕದಾಗಿ ಬೇಡ, ಸ್ವಲ್ಪ ಉದ್ದವಾಗಿ ಹಾಗೆ ತೆಳುವಾಗಿರಲಿ. ಸೊ ಹಾಗೆ ಕಟ್ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ ರೀತಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಕ್ಯಾಪ್ಸಿಕಮ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಕ್ಯಾಪ್ಸಿಕಮ್ನ ನಾವು ಬೆಲ್ ಪೆಪ್ಪರ್ ಅಂತ ಕೂಡ ಕರಿತೀವಿ. ಇದನ್ನ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಏನೇನು ಅಂದರೆ ಇದರಲ್ಲಿ ತುಂಬ ನ್ಯೂಟ್ರಿಷನ್ಸ್ ಇರುತ್ತೆ. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಹಾಗೂ ವಿಟಮಿನ್ ಕೆ ಸಮೇತ ಇರುತ್ತೆ. ಸೊ ಇದನ್ನು ನಾವು ಡೈಲಿ ಇಲ್ಲ ಅಂದರೂ ವೀಕ್ಲಿ ಟೂ ಟೈಮ್ಸ್ ಆದರೂ ಯೂಸ್ ಮಾಡಿದ್ರೆ ನಮಗೆ ಹೆಲ್ತ್ ಬೆನಿಫಿಟ್ ತುಂಬ ಇದೆ. ಅದು ಮೊದಲಿಗೆ ಅದನ್ನು ವಿಟಮಿನ್ ಸಿಯಿಂದ ನಮಗೆ ಇಮ್ಯುನಿಟಿ ಸಿಸ್ಟಮ್ ಬೂಸ್ಟ್ ಆಗುತ್ತೆ. ಹಾಗೆ ಐರನ್ ಕಂಟೆಂಟಿಂದ ನಮಗೆ ಅಬ್ಸರ್ವ್ ಮಾಡೋದಕ್ಕೆ ಇದು ತುಂಬ ಯೂಸ್ ಮಾಡುತ್ತೆ. ಹಾಗೆ ಇದರಲ್ಲಿ ಕ್ಯಾಲ್ಶಿಯಮ್ ಇದೆ. ವಿಟಮಿನ್ ಎ ಇಂದ ಐಗೆ ತುಂಬ ಹೆಲ್ಪ್ ಆಗುತ್ತೆ, ನಮಗೆ ದೃಷ್ಟಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇದಕ್ಕೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಇದೆ. ಇದರಿಂದ ನಮಗೆ ಕ್ಯಾನ್ಸರ್ ತಡೆಗಟ್ಟೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದನ್ನು ವೀಕ್ಲಿ ಒಂದು ಟೂ ಟೈಮ್ಸ್ ಆದ್ರೂ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ ನೋಡಿ. ಇವಾಗ ಆಗಿದೆ. ಈ ಥರ ತೆಳುಗೆ ಈ ಥರ ನೋಡೋಕ್ಕೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದೇ ಥರ ನಾವು ಆಲೂಗೆಡ್ಡೆ ತೊಗೊಂಡಿದ್ದೀವಿ. ಆಲೂಗೆಡ್ಡೆನ ಸೇಮ್ ಇದೇ ರೀತಿ ಉದ್ದವಾಗಿ ಕಟ್ ಮಾಡ್ಕೊಳ್ಳಿ. ಇದು ಉದ್ದವಾಗಿ ಕಟ್ ಮಾಡಿಕೊಂಡ್ರು ಸ್ವಲ್ಪ ತೆಳು ಇರಲಿ, ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಹೇಳಿ ತೋರಿಸ್ತಿರೋ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಸ್ಟಾರ್ ಟೈಪ್. ಹಾಗೆ ಇದು ಒಬ್ಬೊಬ್ರಿಗೆ ಆಲೂಗೆಡ್ಡೆ ಇಷ್ಟ ಆಗಲ್ಲ. ಇಷ್ಟ ಆದ್ರೂ ಅದರಲ್ಲಿ ಸ್ವಲ್ಪ ವಾಯು ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ವಾಯು ಇರೋರು, ಒಂದು ಸ್ವಲ್ಪ ಕಾಲು ಕೈಯೆಲ್ಲ ಊದುತ್ತೆ ಅನ್ನೋರು ಸ್ವಲ್ಪ ಆಲೂಗೆಡ್ಡೆನ ಸ್ಕಿಪ್ ಮಾಡಿ ಓನ್ಲಿ ಕ್ಯಾಪ್ಸಿಕಮ್ ಅದ್ರ ಜೊತೆಗೆ ಬೇಕಾದರೆ ನೀವು ಕ್ಯಾರೆಟ್, ಬೀನ್ಸ್ ಅದನ್ನು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಬಟ್ ಗ್ರೇವಿ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ. ನೀವು ಈ ಗ್ರೇವಿನ ರೈಸ್ ಜೊತೆಗೂ ಯೂಸ್ ಮಾಡ್ಬೋದು, ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸ್ಪೈಸಿ ಜಾಸ್ತಿ ಬೇಕು ಅಂದರೆ ಬೇಕಾದ್ರೆ ಸ್ಪೈಸ್ನ ತುಂಬ ಆ್ಯಡ್ ಮಾಡ್ಕೋಬೋದು. ಇಲ್ಲ ಸ್ಪೈಸ್ ಬೇಡ ಅಂದರೆ ಸ್ವಲ್ಪ ಬೆಲ್ಲ ಸಮೇತ ಆ್ಯಡ್ ಮಾಡಿಕೊಂಡು ನೀವು ರುಚಿ ಮಾಡ್ಕೋಬೋದು. ಸೊ ಇವಾಗ ಆಲೂಗೆಡ್ಡೆ ಕಟ್ಟಾಗಿದೆ. ಈಗೆಲ್ಲನೂ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಒಂದ್ಸಲಿ ವಾಶ್ ಮಾಡ್ಕೊಳ್ಳಿ. ಒಂದು ಟೂ ಟೈಮ್ಸ್ ವಾಶ್ ಮಾಡ್ಕೊಳ್ಳಿ. ನಂತರ ಒಂದು ಕುಕ್ಕರ್ಗೆ ತರಕಾರಿ ಹಾಕಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಸ್ವಲ್ಪ ನೀರು, ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೀವು ಒನ್ ವಿಷಲ್ ಕೂಗಿಸ್ಕೋಬೋದು. ನನಗೆ ಕುಕ್ಕರ್ ವಿಷಲ್ ಆಗೋದು ಬೇಡ ಅಂದರೆ ನೀವು ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೋಬೋದು. ಬಟ್ ಕ್ಯಾಪ್ಸಿಕಮ್ ಬೇಯಲ್ಲ, ಸೊ ಅದಕ್ಕೋಸ್ಕರ ನಾನು ಒಂದು ವಿಷಲ್ ಹಾಕಿಸ್ಕೋತಾ ಇದ್ದೀನಿ. ನಂತರ ನಾನು ಇವತ್ತು ಚಪಾತಿ ಮಾಡಬೇಕಿತ್ತು, ಸೊ ಚಪಾತಿಗೆ ಹಿಟ್ಟು ಕಲಿಸ್ಕೊಂಡೆ, ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ಸೈಡಲ್ಲಿ.
ನಾವು ಸ್ವಲ್ಪ ಚಪಾತಿ ಬೇಗ ಚೆನ್ನಾಗಿ ನೆನಿಬೇಕು ಅಂದರೆ ಸ್ವಲ್ಪ ಬಿಸಿನೀರು ಯೂಸ್ ಮಾಡಿದ್ರೆ ನೀಟಾಗಿ ಚೆನ್ನಾಗಿ ಮೆದುವಾಗಿ ಬರುತ್ತೆ ಚಪಾತಿ. ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಒಂದು ಬಾಣಲೆ ತೊಗೊಳ್ಳಿ. ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕಿ, ಎರಡು ಚಮಚ ಆದರೆ ಸಾಕು. ತುಂಬ ಆಯಿಲ್ ಆದರೆ ಜಾಸ್ತಿ ನಾವು ಆಯಿಲಿ ಅನ್ನೋರು ಸ್ಕಿಪ್ ಮಾಡ್ಬೋದು. ಒನ್ ಟೇಬಲ್ ಸ್ಪೂನ್ ಮಾತ್ರ ಯೂಸ್ ಮಾಡಿ. ಆನಂತರ ಇದಕ್ಕೆ ಸಾಸಿವೆ ಹಾಕಿ, ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ದೂರ ನಿಂತ್ಕೊಂಡು ಹಾಕಿ. ನೆಕ್ಸ್ಟ್ ಅದಕ್ಕೆ ಕರಿಬೇವು ಕರಿಬೇವು ಹಾಕಿ ಕೈಯಾಡಿಸಿ, ಸೀದೋಗಬಾರ್ದು. ಸೊ ಹಾಗಾಗಿ ಕೈಯಾಡಿಸಿದ ನಂತರ ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಎರಡಾದರೂ ಆಯಿತು ಒಂದಾದರೂ ಆಯಿತು ಈರುಳ್ಳಿನ ಆ್ಯಡ್ ಮಾಡಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ. ನೆಕ್ಸ್ಟ್ ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಎರಡು ಟೊಮೆಟೊನೂ ಹಾಕಿ ಫ್ರೈ ಮಾಡಿ. ಅದ್ರ ಜೊತೆನೇ ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ನೀವು ಯೂಸ್ ಮಾಡ್ಬೋದು. ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಅದನ್ನು ಸ್ಕಿಪ್ ಮಾಡಿ. ಚೆನ್ನಾಗಿ ಕೈಯಾಡಿಸಿ ಅದಕ್ಕೆ ಅದು ತುಂಬ ಸ್ಮೂತಿಯಾಗಿರಬೇಕು, ಅಷ್ಟು ಫ್ರೈ ಮಾಡಬೇಕು ಟೊಮೆಟೊನ. ಅದಕ್ಕೀಗ ಒನ್ ಟೇಬಲ್ ಸ್ಪೂನ್ ನಾನು ಸಾಲ್ಟ್ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸಾಲ್ಟ್ ಹಾಕೋದ್ರಿಂದ ಟೊಮೆಟೊ ಬೇಗ ಬೆಂದೋಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕೈಯಾಡಿಸಿ, ಟೊಮೆಟೊ ಸಿಯೋ ಲೆವೆಲ್ ಬರುತ್ತೆ. ಸೊ ಹಾಗಾಗಿ ಅದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಬಿಡಿ. ನಂತರ ಮತ್ತೆ ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ಇಷ್ಟು ಸ್ಮ್ಯಾಶ್ ಆಗಿರುತ್ತೆ. ಸೊ ಮತ್ತೆ ಕೈಯಾಡಿಸಿ. ನಮಗೆ ಟೈಮ್ ಟೊಮೆಟೊ ಬೇಯಿಸೋದ್ರಲ್ಲೇ ಹೋಗುತ್ತೆ. ಸೊ ಜಾಸ್ತಿ ಟೊಮೆಟೊ ನೀಟಾಗಿ ಬೆಂದರೆ ನಮಗೆ ಗ್ರೇವಿ ನೀಟಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಹಾಗೆ ನೀಟಾಗಿ ಬರುತ್ತೆ. ಹಾಗಾಗಿ ಟೊಮೆಟೊನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ಲೆವೆಲ್ಗೆ ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಿದೆ. ಇವಾಗ ಇದಕ್ಕೆ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ. ಮೊದಲಿಗೆ ಒನ್ ಆ್ಯಂಡ್ ಒನ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿ, ಹಾಗೆ ಒಂದು ಸ್ಪೂನ್ ಸಾಂಬಾರು ಪುಡಿನ ಹಾಕೋಣ. ಈಗ ಇವೆರಡನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ನೀಟಾಗಿ ಫ್ರೈ ಆಗಬೇಕು. ಸೊ ಎಷ್ಟು ಆಯಿಲ್ ಇರುತ್ತೆ ಆ ಆಯಿಲ್ ಕಂಟೆಂಟ್ನ ಸಾಂಬಾರು ಪುಡಿ ಹಾಗೂ ಖಾರ ಪುಡಿ ಎರಡನ್ನೂ ಅದು ಹೀರ್ಕೋಬೇಕು. ಯಾಕಂದರೆ ಸಾಂಬಾರು ಪುಡಿ ಖಾರ ಪುಡಿ ಎರಡು ಎಣ್ಣೆಲಿ ಮಿಶ್ರಣ ಆದರೆ ನೀರನ್ನು ತುಂಬ ಚೆನ್ನಾಗಿ ನಮಗೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಎಣ್ಣೆಲೇ ತುಂಬ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟು ಈ ರೀತಿ ಬಂದರೆ ನಿಮಗೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಇದೇ. ಸೊ ಇವಾಗ ಹಾಫ್ ಟೇಬಲ್ ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರ್ನ ಯೂಸ್ ಮಾಡಬೇಕು. ನಿಮ್ಗೆ ಎಷ್ಟು ಗ್ರೇವಿಗೆ ಅವಶ್ಯಕತೆ ಇದೆ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. One table spoon or tea two ಇದ್ರ ನಂತರ ನೀಟಾಗಿ tablespoon ಅಷ್ಟೇ, ತುಂಬ ಹಾಕಬೇಡಿ, ಕೈ ಕೈ ಅನಿಸುತ್ತೆ.
ನೀಟಾಗಿ ನೀವು ಕೈಯಾಡಿಸಿ ನೀಟಾಗಿ ಅದು ಮಿಶ್ರಣ ಆಗಬೇಕು. ಆ ಕೈಯಾಡಿಸಿ ನಂತರ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂಥ ಕುಕ್ಕರ್ ಕುಕ್ಕರ್ನ ಓಪನ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಬೆಂದಿರುತ್ತೆ. ನಂದಿವಾಗ ತುಂಬ ಅದು ತುಂಬ ಬೆಂದಿದೆ. ನಾನು ಟೂ ವಿಷಲ್ಸ್ ಹಾಕ್ಸಿದ್ದೀನಿ. ನೀವು ಫ್ರೈ ಅಂದವರು ಫಸ್ಟ್ ಫ್ರೈ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಬೇಕಾದ್ರೆ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಇವಾಗ ರೆಡಿಯಾಗಿರೋ ಗ್ರೇವಿಗೆ ಅದನ್ನ ಇವಾಗ ನಾವು ಬೇಯಿಸ್ಕೊಂಡಿರುವಂಥ ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಸೊ ನೋಡಿ, ಪೂರ ಎಲ್ಲ ಹಾಕ್ಕೊಳ್ಳಿ, ನೀರು ಹಾಕ್ದೇ ಹಾಕ್ಕೊಳ್ಳಿ ಫಸ್ಟು. ಇದು ನೀಟಾಗಿ ನಮಗೆ ಮಸಾಲೆ ಜೊತೆ ಅಡ್ಜಸ್ಟ್ ಆಗಬೇಕು, ಆ ರೀತಿ ಬೇಯಿಸ್ಕೋಬೇಕು. ಸೊ ನಮಗೆ ಇನ್ನು ಕ್ಯಾಪ್ಸಿಕಮಿಂದ ಇನ್ನೂ ಏನು ಬೆನಿಫಿಟ್ ಅಂತ ಹೇಳಿದ್ರೆ ನಮಗೆ ಡೈಜೆಷನ್ ಪ್ರೋಸೆಸ್ ಚೆನ್ನಾಗಾಗುತ್ತೆ. ಹಾಗೆ ವೆಯ್ಟ್ ಲಾಸ್, ಯಾರ್ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ವೆಯ್ಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಅನಿಸುತ್ತೆ ಇದು. ಮತ್ತು ಸ್ಕಿನ್ ಚೆನ್ನಾಗಾಗುತ್ತೆ ಅಂತ ಹೇಳ್ತೀವಿ, ಸ್ಕಿನ್ ಚೆನ್ನಾಗಾಗುತ್ತೆ. ಯಾಕಂದ್ರೆ ನಾನು ಯೂಸ್ ಮಾಡೋದ್ರಿಂದ ನನ್ನ ಸ್ಕಿನ್ ಸ್ವಲ್ಪ ಇರಿಟೇಷನ್ ಎಲ್ಲ ಇತ್ತು. ಸೊ ಇರಿಟೇಷನ್ ಎಲ್ಲ ಕಡಿಮೆ ಆಗಿದೆ. ಬಟ್ ಹೆವಿ ನಾವು ಯೂಸ್ ಮಾಡೋದ್ರಿಂದ ಇರಿಟೇಷನ್ ಜಾಸ್ತಿ ಆಗುತ್ತೆ. ಸೊ ಎರಡನ್ನೂ ನಾವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡಿಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಈಗ ನಾನು ಮಿಕ್ಸ್ ಮಾಡಿದ್ದೀನಿ ನೀಟಾಗಿ. ಸೊ ಇದಕ್ಕಿವಾಗ ನಾವು ಬೇಯಿಸಿಟ್ಕೊಂಡಿರೋ ಉಳಿದಿರೋ ನೀರಿರುತ್ತಲ್ಲ, ಅದನ್ನು ಚೆಲ್ಲಕ್ಕೆ ಹೋಗ್ಬೇಡಿ. ಸೊ ನೀರು ವಾಟ್ರ್ ಯೂಸ್ ಮಾಡೋದಕ್ಕಿಂತ ನಾವು ಬೇಯಿಸ್ಕೊಂಡಿರೋ ನೀರನ್ನ ಯೂಸ್ ಮಾಡೋದ್ರಿಂದ ಆ ಕ್ಯಾಪ್ಸಿಕಮ್ದು ಏನು ನೀರು ಬಿಟ್ಕೊಂಡಿರುತ್ತೆ ಅದೆಲ್ಲ ನಿಮಗೆ ಗ್ರೇವಿಗೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅದನ್ನೇ ಹಾಕಿ. ನಿಮ್ಗೆ ಎಷ್ಟು ಗ್ರೇವಿಗೆ ಅಡ್ಜಸ್ಟ್ಮೆಂಟ್ ಬೇಕು ಅಷ್ಟು ನೀವು ವಾಟರ್ನ ಇನ್ಕ್ಲೂಡ್ ಮಾಡ್ಕೋಬೋದು. ಸೊ ಈಗ ನೋಡಿ ಬೆಂದಿದೆ, ಕೈ ಆಡಿಸ್ತಾ ಇದ್ದೀನಿ. ಇದಕ್ಕೆ ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿದ್ರೂ ನಡೆಯುತ್ತೆ, ಲಿಡ್ ಕ್ಲೋಸ್ ಮಾಡಲಿಲ್ಲ ಅಂದ್ರೂ ಬೇಗ ಬೆಂದಿರುತ್ತೆ. ಸೊ ಹಾಗಾಗಿ ನೋಡಿ ಯಾವಾಗಲೇ ಕುದಿ ಬರ್ತಿದೆ. ಸೊ ಕುದಿ ಬರಬೇಕಾದ್ರೆ ನಾವು ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡೋಣ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದನೇ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ. ಸೊ ಅದಾದ ನಂತರ ಕೊಬ್ಬರಿ ತುರಿನ ಆ್ಯಡ್ ಮಾಡಿ. ಕೊಬ್ಬರಿ ತುರಿ ಆ್ಯಡ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ರುಚಿನ ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಕೊಬ್ಬರಿ ತುರಿನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸೊ ಗ್ಯಾಸ್ ಗ್ಯಾಸ್ಟ್ರಿಕ್ ಇದೆ ಅಲ್ಲ ನನಗೆ ಅಂತ ಹೇಳಿದವರು ಸ್ವಲ್ಪ ಕೊಬ್ಬರಿ ತುರಿನ ಆದಷ್ಟು ಕಡಿಮೆ ಯೂಸ್ ಮಾಡಿ, ಯಾಕಂದರೆ ಅದು ಎದೆ ಹಿಡಿಯುತ್ತೆ. ಸೊ ಹಾಗಾಗಿ ನೋಡಿ ಇವಾಗ ಗ್ರೇವಿ ರೆಡಿ ಆಗ್ತಾಯಿದೆ. ಸೊ ನಮಗೆ ಐದು ನಿಮಿಷ ಸಾಕು ಗ್ರೇವಿ ಅದು ರೆಡಿ ಆಗೋದು, ಯಾಕಂದರೆ ನಾವು ತುಂಬ ಫ್ರೈ ಮಾಡಿರ್ತೀವಿ ಮತ್ತು ಆಲ್ರೆಡಿ. ಸೊ ಅದಕ್ಕೆ ಹಾಗಾಗಿ ಸೊ ಇವಾಗ ಕುದಿ ಬಂದ ತಕ್ಷಣ ನೀವು ಲಿಡ್ ಗ್ಯಾಸ್ನ ಆಫ್ ಫ್ಲೇಮ್ನ ಆಫ್ ಮಾಡ್ಬೋದು. ಈಗ ನಮಗೆ ಬೇಕಾದ ರುಚಿ ರುಚಿಯಾದ ಸ್ಪೈಸಿಯಾದ ಟೇಸ್ಟಿಯಾದ capsicum ಗ್ರೇವಿ ರೆಡಿಯಾಗಿದೆ. ಸೊ ಇದನ್ನು ನಾವು ಚಪಾತಿ ಜೊತೆ, ಮುದ್ದೆ ಜೊತೆ, ಅದಿಲ್ಲಂದ್ರೆ ರೈಸ್ ಜೊತೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ ಸ್ವಲ್ಪ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಆ್ಯಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ ರೆಡಿಯಾಗಿದೆ. ಸೊ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you ಎಲ್ರಿಗೂ. Keep watching. Thank you.